ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಭೀಮನ ಅಮಾವಾಸ್ಯೆ ದಿನದ ಲಾಗ್ ಆಗಿರುತ್ತೆ ಮತ್ತು ಅದರ ನೆಕ್ಸ್ಟ್ ಡೇ ಲಾಗ್ ಸಹ ಆಗಿರುತ್ತೆ. 2 ಡೇಸ್ ಲಾಗು. ಭೀಮನ ಅಮಾವಾಸ್ಯೆ ದಿನ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ನಾನು ವ್ರತನ ಸ್ಟಾರ್ಟ್ ಮಾಡಿದ್ದೀನಿ. ಈಶ್ವರ ಪಾರ್ವತಿ ಅಂತ 2 ದೀಪನ ಇಟ್ಟು ಅದನ್ನು ಪೂಜಿಸಿ ನಾನು ಭೀಮನ ಅಮಾವಾಸ್ಯೆ ವ್ರತನ ಸ್ಟಾರ್ಟ್ ಮಾಡಿದೆ. ಶಿವ ಮತ್ತು ಪಾರ್ವತಿನ ಪೂಜಿಸಬೇಕಾಗತ್ತೆ ಈ ಒಂದು ಅಮಾವಾಸ್ಯೆ ದಿನದಂದು. ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಪತಿದೇವರ ಪಾದ ಪೂಜೆ ಮಾಡೋದಕ್ಕೆ ಬಂದೆ. ಏನಕ್ಕೆ ಈ ಪಾದ ಪೂಜೆ ಮಾಡಬೇಕು ಅಂತಂದರೆ, ಒಂದು ಗಂಡನ ಒಂದು ಆಯಸ್ಸು ಆರೋಗ್ಯವನ್ನು ಕೋರಿ ಶಿವಪಾರ್ವತಿಯನ್ನು ಬೇಡಿಕೊಂಡು ಈ ಒಂದು ವ್ರತನ ಸ್ಟಾರ್ಟ್ ಮಾಡಬೇಕು, ಪಾದ ಪೂಜೆಯನ್ನು ಮಾಡಬೇಕು. ಭೀಮನ ಅಮಾವಾಸ್ಯೆ ಅಂದರೆ ಭೀಮನಂಥ ಗಂಡ ಸಿಗಲಿ ಅಂತ ಅವಿವಾಹಿತ ಮಹಿಳೆಯರು ಸಹ ಈ ವ್ರತನ ಮಾಡ್ತಾರೆ. ಭೀಮ ಅಂತಂದರೆ ಮಹಾಭಾರತದಲ್ಲಿ ಬರೋ ಭೀಮ ಅಲ್ಲ. ಭೀಮ ಅಂತಂದರೆ ಶಿವನ ರೂಪವಾದ ರುದ್ರನ ಮತ್ತೊಂದು ಹೆಸರೇ ಭೀಮ. ಸೊ ಹಾಗಾಗಿ ಇದು ಶಿವ ಪಾರ್ವತಿಯ ಒಂದು ಹಬ್ಬ ಅಂತಲೇ ಹೇಳ್ಬಹುದು. ಈ ದಿನದಂದು ಶಿವ ಮತ್ತು ಪಾರ್ವತಿಯ ಮದುವೆಯ ದಿನ ಅಂತಲೂ ಸಹ ಕರೀತಾರೆ. ನಾವು ಈ ಭೀಮನ ಅಮಾವಾಸ್ಯೆ ವ್ರತನ ಸ್ಟಾರ್ಟ್ ಮಾಡಿದ್ರೆ ಒಂದು ಕಂಟಿನ್ಯೂಯಸ್ ಆಗಿ ಒಂದು ಮಿನಿಮಮ್ 3 ಇಯರ್ಸ್ ಆದ್ರು ಕಂಪ್ಲೀಟ್ ಮಾಡಬೇಕು, ಅಥವಾ 5 ಇಯರ್ಸ್, 9 ಇಯರ್ಸ್, ಹೀಗೆ ಎಲ್ಲ ಒಂದಿಷ್ಟು ಇಯರ್ಸ್ ಅಂತ ಇರುತ್ತೆ. ಇಲ್ಲ ಲೈಫ್ ಲಾಂಗು ಸಹ ಮಾಡಬಹುದು ಈ ವ್ರತನ. ನಾವು ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬದ ವ್ರತ ಇವಾಗ 5 ಇಯರ್ಸೇ ಮಾಡಬೇಕು ಅನ್ನೋ ರೀತಿ ಇರುತ್ತಲ್ಲ, ಅದೇ ರೀತಿ ಈ ವ್ರತನೂ ಸಹ ಹಾಗೇನೆ. ನಿಮ್ಮ ಅನುಕೂಲ, ಈಗ 3 ವರ್ಷವೂ ಮಾಡ್ಬೋದು ಅಥವಾ 5 ವರ್ಷವೂ ಮಾಡ್ಬೋದು, ಇಲ್ಲ ಲೈಫ್ ಲಾಂಗ್ ಸಹ ಈ ವ್ರತನ ಮಾಡಬಹುದು. ಈ ವ್ರತವನ್ನು ತುಂಬಾ ಸರಳವಾಗಿ ಮಾಡಬಹುದು, ತುಂಬ ಆಡಂಬರವಾಗಿ ಮಾಡೋ ಅವಶ್ಯಕತೆ ಏನಿಲ್ಲ. ಕೆಲವೊಂದು ಮನೆಗಳಲ್ಲಿ ಪದ್ಧತಿ ಇರುತ್ತೆ, ಅವರು ಸಹ ಮಾಡಬಹುದು. ಕೆಲವೊಂದು ಮನೆಗಳಲ್ಲಿ ಪದ್ಧತಿ ಇರಲ್ಲ. ಅಂಥವ್ರು ಏನು ಮಾಡಬೇಕು ಅಂತಂದರೆ, ನಿಮ್ಗೆ ಇಷ್ಟ ಇದೆ ಅಂತಂದಾಗ ಸಂಕಲ್ಪ ಮಾಡಿಕೊಂಡು ವ್ರತನ ಸ್ಟಾರ್ಟ್ ಮಾಡಬಹುದು, ತಪ್ಪೇನೂ ಇಲ್ಲ. ಗಂಡನ ಪಾದವನ್ನು ತೊಳೆದು ಅದಕ್ಕೆ ಅರಿಶಿನ ಮತ್ತು ಕುಂಕುಮನ ಇಟ್ಟು ಒಂದು ಹೂವನ್ನು ಇಟ್ಟು, ಮಲ್ಲಿಗೆ ಹೂವು ಇದ್ದರೆ ಇನ್ನೂ ಶ್ರೇಷ್ಠನೇ, ಅಥವಾ ತುಂಬೆ ಹೂವು ಅಂತ ಕರೀತಾರೆ, ಅದು ಇಟ್ಟರೂ ಸಹ ಶ್ರೇಷ್ಠ. ಅದಿಲ್ಲ ಅಂತಂದರೆ ಮಾಮೂಲಿ ಯಾವ ಹೂವೇ ಇರುತ್ತೆ ಅದನ್ನೇ ಇಟ್ಟು ಪೂಜೆ ಮಾಡಿ, ಅದನ್ನು ಪೂಜೆ ಆದಮೇಲೆ ಅವರಿಂದ ನಾವು ಆಶೀರ್ವಾದ ತಗೋಬೇಕಾಗುತ್ತೆ. ಅದಾದ ಮೇಲೆ ಕಂಕಣವನ್ನು ಕಟ್ಟಿಸ್ಕೊಬೇಕು. ನಾವು ಅವ್ರ ಕೈಗೆ ಕಂಕಣವನ್ನು ಕಟ್ಟಬೇಕು, ಅವರು ನಮ್ಮ ಕೈಗೆ ಕಂಕಣವನ್ನು ಕಟ್ಟಬೇಕು. ಅಲ್ಲಿಗೆ ಒಂದು ವ್ರತ ಕಂಪ್ಲೀಟ್ ಆಗುತ್ತೆ. ಬೆಳಗ್ಗೆನೇ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ರಿಂದ ನಾನು ಮಧ್ಯಾಹ್ನ ಲಾಗನ್ನು ಸ್ಟಾರ್ಟ್ ಮಾಡಲಿಲ್ಲ, ನಾನು ಸ್ವಲ್ಪ ರೆಸ್ಟ್ ಮಾಡಿದೆ. ಅದಾದಮೇಲೆ ಸಂಜೆಯಿಂದ ಲಾಗನ್ನು ಸ್ಟಾರ್ಟ್ ಮಾಡಿದೆ. ನಾನಿಲ್ಲಿ ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಅದು ಡೀಟೇಲಾಗಿ ತೋರಿಸಿಲ್ಲ ನಾನು, ಜಸ್ಟ್ ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನಿಲ್ಲಿ ನುಗ್ಗೆಕಾಯಿ ಹಾಕಿ ಸಾಂಬಾರನ್ನು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಏನಾದ್ರೂ ಸ್ವೀಟ್ ಮಾಡೋಣ ಅಂತ ಇಲ್ಲಿ ನಾನು ಕಡಲೆಪುರಿ ಇತ್ತು ಮನೆಯಲ್ಲಿ, ಹಾಗಾಗಿ ಅದರ ಪೌಡರ್ ಮಾಡಿಕೊಂಡು ಒಂದು ಸ್ವೀಟ್ ರೆಸಿಪಿಯನ್ನು ಟ್ರೈ ಮಾಡಿದ್ದೆ. ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬಂದಿತ್ತು. ನಿಮಗೂ ಏನಾದ್ರೂ ಆ ಸ್ವೀಟ್ ರೆಸಿಪಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಅದನ್ನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ.
5 ಮಿನಿಟ್ಸಲ್ಲಿ ಈ ಸ್ವೀಟನ್ನು ರೆಡಿ ಮಾಡ್ಕೊಬೋದು. ಅದಾದಮೇಲೆ ನಾನು ಇಲ್ಲಿ ಹೆಸರು ಕಾಳು ಮತ್ತು ಅಲಸಂದೆ ಕಾಳನ್ನು ನೆನೆಸಿದ್ದೆ ವಡೆ ಮಾಡೋದಕ್ಕೆ. ಯಾಕಂದರೆ ಎರಡು ಕಾಂಬಿನೇಷನಲ್ಲಿ ವಡೆ ಮಾಡೋಣ, ಎರಡು ಕಾಳು ಕಾಂಬಿನೇಷನಲ್ಲಿ ವಡೆ ಮಾಡೋಣ ಅಂತ ನೆನೆಸಿಟ್ಟಿದ್ದೆ. ವಡೆನೂ ಸಹ ಮಾಡಿಕೊಂಡೆ. ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು ವಡೆ ಸಹ, ವಡೆ ಟೇಸ್ಟು. ಅದಾದಮೇಲೆ ನಾನಿಲ್ಲಿ ಊಟನ ಬಡಿಸ್ತಾ ಇದ್ದೀನಿ. ಇವತ್ತಿನ ನಮ್ಮ ಹಬ್ಬದ ಊಟ ಇಷ್ಟೇ. ಆ ಮುದ್ದೆ ಅಂತೂ ಕಂಪಲ್ಸರಿ ಇರಲೇಬೇಕು ನಮ್ಮ ಮನೇಲಿ, ಹಾಗಾಗಿ ಮುದ್ದೆನೂ ಸಹ ಮಾಡಿದ್ದೆ. ಇಷ್ಟೇ ನಮ್ಮ ಹಬ್ಬದ ಊಟ, ಸಿಂಪಲಾಗಿ ಮಾಡಿದ್ದೀನಿ ಅಷ್ಟೇ. ಒಬ್ಬಟ್ಟು ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ, ಆದರೆ ನನಗೆ ಆಲ್ರೆಡಿ ಟೈಮ್ ಆಗೋಗಿತ್ತು ಮತ್ತು ನನಗೆ ಟೈಮು ಇರಲಿಲ್ಲ, ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದ್ದೆ ನಾನು ಸಹ. ಹಾಗಾಗಿ ನಾನು ಒಬ್ಬಟ್ಟನ್ನು ಮಾಡಲಿಲ್ಲ, ಅದನ್ನು ಸ್ಕಿಪ್ ಮಾಡಿಕೊಂಡೆ. ಇಷ್ಟೇ ಸಿಂಪಲ್ ಊಟ. ಅದಾದಮೇಲೆ ಲಾಗನ್ನು ಎಂಡ್ ಮಾಡಿದೆ. ಅದರ ನೆಕ್ಸ್ಟ್ ಡೇ ಲಾಗನ್ನು ಸ್ಟಾರ್ಟ್ ಮಾಡಿದೆ. ಇದು ಅದರ ನೆಕ್ಸ್ಟ್ ಡೇ ಲಾಗು. ಏನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಆವಾಗ ಆಲೂಗೆಡ್ಡೆ ಇತ್ತು. ಸೊ ಹಾಗಾಗಿ ನಾನು ಆಲೂ ಸಾಗು ಮತ್ತು ಪುರಿಯನ್ನು ಮಾಡಿಬಿಡೋಣ ಅಂತ ಅಂದ್ಕೊಂಡು ಇವಾಗ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಆಲೂಗೆಡ್ಡೆನ ಬೇಯಿಸ್ಕೊತಾ ಇದ್ದೀನಿ. ಪುರಿಗೆ ಯಾವ ರೀತಿ ಸಾಗುನ ಮಾಡ್ತೀನಿ ಅನ್ನೋದನ್ನು ನಿಮಗೂ ಸಹ ಹೇಳ್ಕೊಡ್ತೀನಿ ಬನ್ನಿ. ಫಸ್ಟ್ಗೆ ನಾನಿಲ್ಲಿ ಸ್ಟವ್ ಹಚ್ಚಿ ಒಂದು ಪ್ಯಾನನ್ನು ಇಟ್ಕೊಂಡು, ಪ್ಯಾನ್ ಬಿಸಿ ಆದಮೇಲೆ ನಾನಿಲ್ಲಿ ಒಂದು 6ರಿಂದ 7 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ, ಅಂದರೆ ಅಡುಗೆ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ನಾನಿಲ್ಲಿ 4 ಒಣಮೆಣ್ಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕ್ಕೊಬಹುದು. ಅದಾದ ಮೇಲೆ ನಾನಿಲ್ಲಿ ಒಂದು 2 ಈರುಳ್ಳಿಯನ್ನು ಹೆಚ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಕರಿಬೇವು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ನಾನಿಲ್ಲಿ ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು 3/4 ಟೇಬಲ್ ಸ್ಪೂನಷ್ಟು ಚಿಕ್ಕ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ, ರೆಡ್ ಚಿಲ್ಲಿ ಪೌಡರು. ಮತ್ತು ಒಂದು 1/4 ಟೇಬಲ್ ಸ್ಪೂನಷ್ಟು ನಾನು ಗರಂ ಮಸಾಲನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ನೆಕ್ಸ್ಟ್ ಅದಾದ ಮೇಲೆ ನಾನಿಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಕೊಬೇಕು. ಅದಾದಮೇಲೆ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಹಾಕೋದೇನಕ್ಕೆ ಅಂತಂದರೆ ತಿಕ್ನೆಸ್ ಬರಲಿ ಅಂತ. ಯಾಕಂದರೆ ಹೋಟ್ಲಲ್ಲಿ ಇದನ್ನು ಹಾಕ್ತಾರೆ, ಇದೇ ರೀತಿಯೇ ಮಾಡೋದು, ಹಾಗಾಗಿ ಅದು ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಾಗಾಗಿ ಇದನ್ನು ಸೇರಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಒಂದು 10 ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಆಗ ಒಂದು ತಿಕ್ನೆಸ್ ಬರುತ್ತೆ ಏನು ಸಾಗುಗೆ. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕ್ಲೋಸ್ ಮಾಡ್ಕೊಬೇಕು, ಸ್ಟವನ್ನು ಆಫ್ ಮಾಡಬೇಕು. ನೆಕ್ಸ್ಟ್ ಇವಾಗ ನಾನು ಪುರಿಗೆ ಲಟ್ಟಿಸ್ಕೊತಾ ಇದ್ದೀನಿ. ಉಬ್ಬಿ ಬರುತ್ತೆ. ನಾನು ಇದಕ್ಕೆ ಸೋಡಾ ಹಾಕಬೇಕಾದ ಅವಶ್ಯಕತೆ ಇಲ್ಲ. ಪುರಿಯನ್ನು ಇಟ್ಟು ಕಲಿಸ್ಕೋಬೇಕಾದ್ರೆ ಜಸ್ಟ್ ಉಪ್ಪು ಮತ್ತು ಮೈದಾನ ಹಾಕಿ ಕಲಿಸ್ಕೊಂಡ್ರೇ ಉಬ್ಬಿ ಬರುತ್ತೆ. ನಾನು ಯಾವ ರೀತಿ ಕಲಿಸ್ಬೇಕು ಅನ್ನೋದನ್ನು ನಿಮಗೆ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಸಹ ತಿಳಿಸ್ಕೊಡ್ತೀನಿ. ನನಗೆ ಈ ರೀತಿ ಉಬ್ಬಿರೋ ಪುರಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಪುರಿ ಸಾಗು ಹೋಟ್ಲಲ್ಲಿ ಯಾವ ರೀತಿ ಸಿಗುತ್ತೆ ಅದೇ ರೀತಿಯೇ ಸಹ ಮಾಡ್ಕೊಬಹುದು. ಇವತ್ತು ನಾನು ಮಾಡಿರೋದು ಸಹ ಅದೇ ರೀತಿ, ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿತ್ತು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು.